ನಮಸ್ಕಾರ. ಪರಿಶಿಷ್ಟ ಜಾತಿಗಳು ಮತ್ತು ಬುಡಕಟ್ಟುಗಳ ಸಂಘ ಸಂಸ್ಥೆಗಳ ಮಹಾ ಒಕ್ಕೂಟದ ವತಿಯಿಂದ ಇವತ್ತು ಮಂಗಳೂರಿನ ಪತ್ರಿಕಾ ಕಚೇರಿಯಲ್ಲಿ ನಾವು ಇವತ್ತು ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಉದ್ದೇಶ ಇಷ್ಟೇ, ಇತ್ತೀಚೆಗೆ ಕಾಂತರಾಜ್ ಆಯೋಗದಿಂದ ಪರಿಶಿಷ್ಟ ಸಮುದಾಯಗಳ ವಿರುದ್ಧ ಸಂವಿಧಾನ ವಿರೋಧಿ ಷಡ್ಯಂತ್ರ ಒಂದು ಆಗ್ತಾ ಇದೆ. ಯಾಕಂತ ಹೇಳಿದ್ರೆ ಮೊನ್ನೆ ಪ್ರಜಾವಾಣಿಯಲ್ಲಿ ಈಗಾಗಲೇ ಇರುವಂತಹ ಪರಿಶಿಷ್ಟ ಜಾತಿಗಳ ಪಟ್ಟಿ ನೂರ ಒಂದು ಒಂದು ಇದೆ. ಅದರ ನಂತರ ಅವರ ಆಯೋಗದ ಅವರ ಪ್ರಕಾರ ಇನ್ನೂ ಕೂಡ ಒಂಬತ್ತು ಜಾತಿಗಳನ್ನು ಸೇರಿಸಿ ಒಂದು ವರದಿಯನ್ನು ಸಲ್ಲಿಸಿದ್ದಾರೆ. ಇದೊಂದು ಖಂಡನೀಯವಾಗಿದೆ. ಹೀಗಾಗಿ ನಾವು ಇವತ್ತು ಇಲ್ಲಿ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಇದಕ್ಕೆ ಬಂದಂತ ಎಲ್ಲ ಪತ್ರಿಕಾ ವರದಿಗಾರರು, ಎಲ್ಲ ಮಾಧ್ಯಮ ಮಿತ್ರರು ನಾನು ಪ್ರೀತಿಪೂರ್ವಕವಾಗಿ ನಾನು ಈ ಸಂದರ್ಭದಲ್ಲಿ ಸ್ವಾಗತಿಸ್ತಾ ಇದ್ದೇನೆ. ಹಾಗೆ ಇವತ್ತಿನ ಗೋಷ್ಠಿಯಲ್ಲಿ ನಮ್ಮ ಒಕ್ಕೂಟದ ಅಧ್ಯಕ್ಷರಾದ ಲೋಲಾಕ್ಷ ಕೂಡ ಇದ್ದಾರೆ. ಅವರು ಕೂಡ ಅವರು ಇವತ್ತು ನಮ್ಮ ಈ ಬಗ್ಗೆ ವಿಸ್ತಾರವಾಗಿ ಅದರ ನಮ್ಮ ಉದ್ದೇಶ ಏನೆಂಬುದನ್ನು ತಿಳಿಸಲಿಕ್ಕಿದ್ದಾರೆ. ಅವರನ್ನು ಕೂಡ ಈ ಸಂದರ್ಭದಲ್ಲಿ ನಾನು ನಮ್ಮ ಒಕ್ಕೂಟದ ಪರವಾಗಿ ನಾನು ಸ್ವಾಗತಿಸ್ತಾ ಇದ್ದೇನೆ. ಹಾಗೆ ನಮ್ಮ ಒಕ್ಕೂಟದ ಪ್ರಧಾನ ಕಾರ್ಯದರ್ಶಿಯಾದ ಕಾಂತಪ್ಪ ನಗರ್ ಅವರು ಕೂಡ ಇದ್ದಾರೆ. ಅವರನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಅವರನ್ನು ಕೂಡ ಪ್ರೀತಿಪೂರ್ವಕವಾಗಿ ನಾನು ಸ್ವಾಗತ ಮಾಡ್ತಾ ಇದ್ದೇನೆ. ಹಾಗೆ ನಾನು ಪದ್ಮನಾಭ ಅಂತೇಳಿ ಹೆಸರು, ನಾನು ಈ ಒಕ್ಕೂಟದ ಜೊತೆ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದೇನೆ. ಈಗ ನಮ್ಮ ಲೋಲಾಕ್ಷರು ಈ ಬಗ್ಗೆ ವಿಸ್ತಾರವಾಗಿ ನಮ್ಮ ಉದ್ದೇಶವನ್ನು ನಮ್ಮ ತಿಳಿಸಬೇಕಾಗಿ ನಾನು ವಿನಂತಿ ಮಾಡ್ತಾ ಇದ್ದೇನೆ.
ತಮಗೆಲ್ಲ ಗೊತ್ತಿರುವ ಹಾಗೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನೂರ ಒಂದು ಪರಿಶಿಷ್ಟ ಜಾತಿಗಳ ಪಟ್ಟಿಗೆ ಸೇರಿದ ಜಾತಿಗಳಿವೆ. ಪರಿಶಿಷ್ಟ ಜಾತಿಗಳ ಪಟ್ಟಿಗೆ ಯಾವುದೇ ಜಾತಿಯನ್ನು ಸೇರಿಸಬೇಕಾದ್ರೆ ಸಂವಿಧಾನದ ಆರ್ಟಿಕಲ್ ಮುನ್ನೂರ ನಲವತ್ತ ಒಂದು ಸಬ್ ಕ್ಲಾಸ್ ಒಂದರಂತೆ ರಾಷ್ಟ್ರಪತಿಯವರು ಮಾಡಬೇಕಾಗ್ತದೆ. ಅದರಲ್ಲಿ ಯಾವುದೇ ರೀತಿಯ ಚೇಂಜಸ್ ಮಾಡಬೇಕಾದ್ರೆ ಮುನ್ನೂರ ನಲವ ಆರ್ಟಿಕಲ್ ಮುನ್ನೂರ ನಲವತ್ತೊಂದು ಎರಡರಲ್ಲಿ ಭಾರತದ ಸಂಸತ್ ಮಾಡಬೇಕಾಗ್ತದೆ. ಆದರೆ ನಿನ್ನೆಯ ಪ್ರಜಾವಾಣಿ ಪತ್ರಿಕೆಯಲ್ಲಿ ಪತ್ರಿಕೆ ಘೋಷಿಸಿಕೊಂಡಿದೆ, ಅದರ ವರದಿ ನನ್ನ ಕೈ ಸೇರಿದೆ ಹೇಳಿ. ದತ್ತಾಂಶಗಳ ಅಧ್ಯಯನದ ವರದಿ ಪ್ರತಿಯು ಪ್ರಜಾವಾಣಿಗೆ ಲಭ್ಯವಾಗಿದೆ.
ಈಗ ಇದು ಬಹಳ ಮಹತ್ವಪೂರ್ಣವಾದ ಒಂದು ಅಂಶ. ಅದರಲ್ಲಿ ಮಂಗಳೂರಿನ ಸಂಚಿಕೆ ಪುಟ ಐದರಲ್ಲಿ ಅದು ಬಹಳ ಸ್ಪಷ್ಟವಾಗಿ ಹೇಳ್ತದೆ. ಈ ವೇಳೆ ರಾ ನೂರ ಎಂಬತ್ತು ಪರಿಶಿಷ್ಟ ಜಾತಿಗಳು ಮತ್ತು ನೂರ ಐದು ಪರಿಶಿಷ್ಟ ಪಂಗಡಗಳು ಸೇರಿದಂತೆ ಎಷ್ಟು ಜಾತಿಗಳಿವೆ ಎಂಬುದನ್ನು ವರದಿಯಲ್ಲಿ ಹೇಳಲಾಗಿದೆ. ಈಗ ಸಂವಿಧಾನಬದ್ಧವಾಗಿ ನೂರ ಒಂದು ಜಾತಿಗಳು ಇವೆ ಎಂಬುದನ್ನು ಸರ್ಕಾರ ಘೋಷಿಸಿದ ಮೇಲೆ ಆಯೋಗ ನೂರ ಎಂಬತ್ತು ಜಾತಿಗಳನ್ನು ಹೇಗೆ ಪತ್ತೆ ಮಾಡಿದೆ ಎಂಬುದು. ಯಾಕಂದರೆ ಜಾತಿಗಳನ್ನು ಪತ್ತೆ ಮಾಡುವಂಥ ಟರ್ಮ್ಸ್ ಆಫ್ ರೆಫರೆನ್ಸ್ ಕಾಂತರಾಜ್ ಆಯೋಗಕ್ಕೆ ಇಲ್ಲ. ಕಾಂತರಾಜ್ ಆಯೋಗದ ಟರ್ಮ್ಸ್ ಆಫ್ ರೆಫರೆನ್ಸ್ ಇರುವುದು ಅವರ ಸೋಶಿಯೋ ಇಕನಾಮಿಕ್ ಮತ್ತು ಎಜುಕೇಷನಲ್ ಬ್ಯಾಕ್ಗ್ರೌಂಡನ್ನು, ಸ್ಟೇಟಸನ್ನು ರಿಪೋರ್ಟ್ ಮಾಡೋದು. ಮತ್ತು ಹಾಗಾದರೆ ನೂರ ಎಂಬತ್ತು ಜಾತಿ ಪರಿಶಿಷ್ಟ ಜಾತಿಯಲ್ಲಿ ಎಲ್ಲಿ ಇತ್ತು, ಯಾರಿತ್ತು, ಯಾರಿದ್ದಾರೆ? ಮತ್ತು ನೂರ ಎಂಬತ್ತು ಪರಿಶಿಷ್ಟ ಜಾತಿ ಹೇಳಿ ಅದನ್ನು ಹೇಳುವಂಥ ಅಧಿಕಾರ ನಮ್ಮ ಸಂಘಟನೆಯ ಉಪಾಧ್ಯಕ್ಷರಾದ ಮೋಹನಂದಯ್ಯ ಸ್ವಾಮಿಯವರು ಬಂದಿದ್ದಾರೆ. ಇದು ಹೇಗೆ ಸಾಧ್ಯ ಆಗ್ತದೆ? ಅದು ಹಾಗೆ ಮಾಡಲಿಕ್ಕೆ ಸಾಧ್ಯ ಆಗುವುದೇ ಇಲ್ಲ, ಯಾರಿಗೂ ಆಗುವುದಿಲ್ಲ, ಸರ್ಕಾರಕ್ಕೇ ಸಾಧ್ಯ ಆಗುವುದಿಲ್ಲ, ರಾಜ್ಯ ಸರ್ಕಾರಕ್ಕೇ ಸಾಧ್ಯ ಆಗುವುದಿಲ್ಲ. ಒಂದು ಆಯೋಗ ಹೇಗೆ ಅದನ್ನು ನೂರ ಎಂಬತ್ತು ಜಾತಿಗಳು ಇವೆ ಹೇಳಿ ಹೇಳುವುದು? ಮತ್ತೆ ಎಸ್ ಟಿಯಲ್ಲಿ ನೂರ ಐದು ಜಾತಿ ಇದೆ ಅಂತ ಹೇಳಿದರು, ಹೇಗೆ ಹೇಳ್ತಾರೆ ಅವರು? ಇದು ನಮ್ಗೆ ಏನು ಅನ್ನಿಸ್ತದೆ ಹೇಳಿದ್ರೆ, ಅವರ ಮುಂದಿನ ಏನು ಹೆಜ್ಜೆ ಇದೆ, ಈಗ ವರ್ಗೀಕರಣದ ವಿಷಯ ಮತ್ತೆ ನಮ್ಮ ಜನರಲ್ ಸೆಕ್ರೆಟರಿ ಕಾಂತಪ್ಪ ಅವರು ಮಾತಾಡ್ತಾರೆ. ಈಗ ಇವರನ್ನ ಒಂದು ಆಯೋಗ ಪರಿಶಿಷ್ಟ ಜಾತಿಗಳು ಮತ್ತೆ ಪರಿಶಿಷ್ಟ ಬುಡಕಟ್ಟುಗಳಿಗೆ ಸೇರಿದ ಇಷ್ಟು ಜಾತಿಗಳಿವೆ ಹೇಳಿ ಅವರು ಸರ್ವೆ ಮಾಡುವಾಗ ಐಡೆಂಟಿಫೈ ಮಾಡಿದ್ದಾರೆ. ಆದ್ರಿಂದ ಅವರನ್ನು ಮತ್ತೆ ಪರಿಶಿಷ್ಟ ಜಾತಿಗೆ, ಪರಿಶಿಷ್ಟ ಬುಡಕಟ್ಟುಗಳ ಗುಂಪಿಗೆ ಸೇರಿಸುವ ಹೇಳಿ ಒಂದು ಲಾರ್ಜರ್ ಕಾನ್ಸ್ಪಿರಸಿಯ ಭಾಗವಾಗಿ ಇದು ಬಂದಿದೆ. ಒಂದು ವಿಸ್ತೃತವಾದ ಷಡ್ಯಂತ್ರ ಇದು. ಈ ಷಡ್ಯಂತ್ರದ ಇನ್ನೊಂದು ಅಂಶವನ್ನು ನಾನು ತಮಗೆ ಇವತ್ತಿನ ಹಿಂದೂ ಪತ್ರಿಕೆಯಲ್ಲಿ ಒಂದು ರಿಪೋರ್ಟ್ ಬಂದಿದೆ, ಪೇಜ್ ಸಿಕ್ಸ್ ಅಲ್ಲಿ, ಕರ್ನಾಟಕ ಪೇಜಲ್ಲಿ ಬಂದಿದೆ. ಈ ಆಯೋಗದ ಸದಸ್ಯ ಕೆ ಎನ್ ಲಿಂಗಪ್ಪ ಅವರು ಅವ್ರ ಪತ್ರಿಕೆಯಲ್ಲಿ, ಹಿಂದೂ ಅಂತ ಪತ್ರಿಕೆಯಲ್ಲಿ ಒಪ್ಕೊಂಡಿದ್ದಾರೆ, ಆ ಸ್ಟೇಟ್ಮೆಂಟ್ ಬಂದಿದೆ. ಅವರು ಅದರಲ್ಲಿ ಹೇಳ್ತಾರೆ, some members of Beda Jangama, a subcaste under Veerashaiva Lingayats, may have not identified themselves with the community since they have already have scheduled caste certificates. ಒಂದು ಲಿಂಗಾಯತ ಸಮುದಾಯ ಬೇಡ ಜಂಗಮ ಹೆಸರಿನಲ್ಲಿ ಅಷ್ಟು ಎಸ್ ಸಿಗಳ ಸರ್ಟಿಫಿಕೇಟ್ ತೆಗೆದುಕೊಂಡಿದೆ ಎಂಬುದನ್ನು ಆಯೋಗದ ಸದಸ್ಯರು ಹೇಳ್ತಾರೆ ಹೇಳಿದ್ರೆ ಯಾವ ಲೆವೆಲ್ಗಿದೆ? ಅದಕ್ಕಾಗಿ ಅವರು ಅವರ ಜಾತಿಯನ್ನು ಐಡೆಂಟಿಫೈ ಮಾಡಲಿಲ್ಲ, ಅದಕ್ಕಾಗಿ ಲಿಂಗಾಯತರ ಸಂಖ್ಯೆ ಕಡಿಮೆಯಾಗಿ ಕಾಣಬಹುದು, ಅದಕ್ಕೆ ನಾವು ಆಯೋಗ ರೆಸ್ಪಾನ್ಸಿಬಲ್ ಅಲ್ಲ ಹೇಳಿದ್ರೆ, ಸನ್ಮಾನ್ಯ ಸಿದ್ದರಾಮಯ್ಯ ಅವರೇ, ನೀವು ಯಾವ ಸರ್ಕಾರ ಯಾವ ರೀತಿ ಆಡಳಿತ ಮಾಡ್ತಾ ಇದ್ದೀರಿ? ನಿಮ್ಮ ಡಿ ಸಿ ಆರ್ ಪೊಲೀಸ್ ಏನ್ ಮಾಡ್ತಾ ಇದೆ? ನಿಮ್ಮ ಡಿಪಾರ್ಟ್ಮೆಂಟ್ ಆಫ್ ಪ್ರಾಸಿಕ್ಯೂಷನ್ ಏನ್ ಮಾಡ್ತಾ ಇದೆ? ನಿಮ್ಮ ಆ, ದಲಿತರ ನೇ- ನೇತೃತ್ವದಲ್ಲೇ ಇರುವಂತ ಹೋಮ್ ಡಿಪಾರ್ಟ್ಮೆಂಟ್ ಏನ್ ಮಾಡ್ತಾ ಇದೆ? ದಲಿತ ಮಂತ್ರಿಯ ನೇತೃತ್ವದಲ್ಲಿ ಇರುವಂತ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಏನ್ ಮಾಡ್ತಾ ಇದೆ? ಏನ್ ಏನಾಗ್ತಾ ಇದೆ ಈ ರಾಜ್ಯದಲ್ಲಿ? ಯಾವ ಸ್ಥಿತಿ ಎಲ್ಲಿಗೆ ಬರ್ ಬರ್ತಾ ಇದೆ?